Shivamogga ಜಿಲ್ಲೆ thirthahalli ತಾಲೂಕು ಹುಂಚದಕಟ್ಟೆ ಸಮೀಪದ ರಾಮನಸರ ಗ್ರಾಮದ ಸುಂದರ ಪರಿಸರದಲ್ಲಿ ನೆಲೆಸಿರುವ ಶ್ರೀ ನಾಗದೇವತೆ, ಚೌಡೇಶ್ವರಿ ಅಮ್ಮನವರು ಹಾಗೂ ಪರಿವಾರ ದೇವತೆಗಳು ಇಲ್ಲಿಗೆ ಬರುವ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸುತ್ತಾ ಬೇಡಿದವರನ್ನ ಸಲಹುತ್ತಾ ಶ್ರೀ ಕ್ಷೇತ್ರದಲ್ಲಿ ನೆಲೆಯೂರಿದ್ದಾರೆ. ಪ್ರತಿ ಶನಿವಾರ ಹಾಗೂ ಪ್ರತಿ ತಿಂಗಳ ಹುಣ್ಣಿಮೆಯಂದು ವಿಶೇಷ ಪೂಜಾ ಕಾರ್ಯಕ್ರಮಗಳು ಇಲ್ಲಿ ನೆರವೇರ್ತಾ ಇದ್ದು, ಜಿಲ್ಲೆ ಸೇರಿ ರಾಜ್ಯದ ನಾನಾ ಭಾಗಗಳಿಂದ ಭಕ್ತರು ಇಲ್ಲಿಗೆ ಆಗಮಿಸಿ ಪೂಜೆ ಸಲ್ಲಿಸುತ್ತಾರೆ. ಬರುವ ಭಕ್ತರಿಗೆ ಇಲ್ಲಿ ಅನ್ನ ದಾಸೋಹವನ್ನು ಕೂಡ ನೆರವೇರಿಸಲಾಗ್ತಾ ಇದ್ದು, ಭಕ್ತಾದಿಗಳಿಗೆ ಆಗುತ್ತಿರುವ ದೈವಿಕ ಅನುಭವದಿಂದ ರಾಮನಸರ ಶ್ರೀ ಕ್ಷೇತ್ರ ಪುಣ್ಯಕ್ಷೇತ್ರವಾಗಿ ಹೆಸರುವಾಸಿಯಾಗುತ್ತದೆ.
ಸರ್ಪಾಧ್ಯಷ್ಟಕುಲ ನಾಗೇಂದ್ರ ಸ್ವಾಮಿನೇ ನಮಃ. ಸರ್ಪಾಧ್ಯಷ್ಟಕುಲ ನಾಗೇಂದ್ರನಲ್ಲಿ ಪ್ರಾರ್ಥನೆ ಮಾಡುವಂಥದ್ದು ವಿಶೇಷವಾಗಿ ರಾಮನ ಸರದ ಕ್ಷೇತ್ರಾಧಿಪತಿಯಾದಂತಹ ಸರ್ಪಾಧ್ಯಷ್ಟಕುಲ ನಾಗೇಂದ್ರನಿಗೆ ಬಹುಮಾನ ಪಾರಾಯಣ, ಬಹುಮಾನ ಕಳಶಾಭಿಷೇಕ, ವಿಶೇಷವಾದಂತಹ ಪೂಜೆ, ಹಾಗೆ ಅನ್ನ ಸಂತರ್ಪಣೆ, ದರ್ಶನ ಇವೆಲ್ಲವನ್ನೂ ಸಹ ಇವತ್ತಿನ ದಿವಸ ನಿಮ್ಮ ಒಂದು ಕಟಾಕ್ಷದಿಂದ, ಅಂದರೆ ನಿಮ್ಮ ಒಂದು ಹರಕೆಯ ಪ್ರಯುಕ್ತವಾಗಿ ಇಲ್ಲಿ ಆ ಒಂದು ಕಾರ್ಯವು ನಡೀತಾ ಇದೆ. ಯಾಕಪ್ಪ ಅಂದ್ರೆ ವಿಶೇಷವಾಗಿ ಇಹ ಜನ್ಮನಿ ಪರಜನ್ಮನಿ ಜನ್ಮ ಜನ್ಮಾಂತರೇಶು, ಇಹ ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಕರ್ಮಗಳು, ಈಗಿನ ಜನ್ಮದಲ್ಲಿ ಮಾಡಿದಂತಹ ಪಾಪಗಳು, ಜನ್ಮ ಜನ್ಮಾಂತರೇಶು ನಾವು ಎಷ್ಟು ಜನ್ಮವನ್ನು ತಾಳಿದ್ದೇವೋ ಆ ಜನ್ಮದಲ್ಲಿ ಮಾಡಿದಂತಹ ಪಾಪಗಳು ಈ ಒಂದು ಕಾಲದಲ್ಲಿ ಸಂತಾನ ಇಲ್ಲದೆ ಕೂಡಿಸಿಬಿಟ್ಟಿದೆ. ಹಾಗಾಗಿ ಆದಷ್ಟು ದೇವರ ಆರಾಧನೆ, ಅದರಲ್ಲಿಯೂ ಸರ್ಪನ ಆರಾಧನೆ ವಿಶೇಷವಾದ ಸಂತಾನ ಹಾಗೂ ಸಂಪತ್ತಿಗೋಸ್ಕರವಾಗಿ ಆ ಸರ್ಪನ ಆರಾಧನೆಯನ್ನು ಮಾಡಬೇಕು.
ಶ್ರೀಮತಿ ಸುನಂದಮ್ಮ ಹಾಗೂ ಅವರ ಪುತ್ರರಾದ ಶ್ರೀ ನಾಗರಾಜ್ ಹಾಗೂ ಚಂದ್ರಶೇಖರ್ ಅವರು ದೇವಸ್ಥಾನದ ಉಸ್ತುವಾರಿಯನ್ನ ಕಳೆದ ಹದಿನೆಂಟು ವರ್ಷಗಳಿಂದ ನಿರ್ವಹಿಸಿಕೊಂಡು ಬಂದಿದ್ದಾರೆ. ಪ್ರತಿ ವರ್ಷ ಇಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ದೀಪೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಅತ್ಯಂತ ಅದ್ದೂರಿಯಾಗಿ ನಡೆದುಕೊಂಡು ಬಂದಿದ್ದು, ಹದಿನೆಂಟನೇ ವರ್ಷದ ಸುಬ್ರಹ್ಮಣ್ಯ ಷಷ್ಠಿ ಹಾಗೂ ಜಾತ್ರಾ ಮಹೋತ್ಸವ ಡಿಸೆಂಬರ್ ಏಳರಂದು ಹಮ್ಮಿಕೊಂಡಿದ್ದು, ಭಕ್ತರ ಸಮ್ಮುಖದಲ್ಲಿ ಎಲ್ಲ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನೆರವೇರುತ್ತಿವೆ. ಈ ಹಿಂದೆ ಇಲ್ಲಿ ದೇವತೆಗಳು ನೆಲೆಸಿರುವ ಯಾವ ಕುರುಹುಗಳು ಯಾರಿಗೂ ಗೋಚರವಾಗಿರಲಿಲ್ಲ. ಅಲ್ಲಲ್ಲಿ ಎತ್ತರದ ಹುತ್ತಗಳ ಜೊತೆಗೆ ಗಿಡಗಂಟೆಗಳಿಂದ ಕೂಡಿತು. ಖಾಸಗಿ ಬಸ್ ನಿರ್ವಾಹಕರಾಗಿ ಕೆಲಸ ಮಾಡ್ತಾ ಇದ್ದ ಚಂದ್ರಶೇಖರ್ ಅವರಿಗೆ ಆಗಾಗ ಸರ್ಪ ಕಾಣಿಸ್ತಾ ಇತ್ತು. ಇದರಿಂದ ಬೇಸತ್ತ ಅವರು ಪ್ರಸಿದ್ಧ ಕಾರ್ಣಿಕ ಕ್ಷೇತ್ರದಲ್ಲಿ ಪ್ರಶ್ನೆ ಇಟ್ಟಾಗ ಪಿತ್ರಾರ್ಜಿತವಾದ ಬಂದ ಭೂಮಿಯಲ್ಲಿ ನಾಗದೇವತೆ ಸೇರಿ ಪರಿವಾರ ದೇವತೆಗಳು ನೆಲೆಸಿರುವುದು ತಿಳಿಯುತ್ತದೆ.
ವಿಷಯ ತಿಳಿದ ನಂತರ ಆರ್ಥಿಕ ಕಾರಣದಿಂದಾಗಿ ಅಲ್ಲಿ ದೇವರ ಪ್ರತಿಷ್ಠಾಪನೆಯಾಗಲಿ ದೇವಸ್ಥಾನ ನಿರ್ಮಾಣವಾಗಲಿ ಮಾಡಲು ಸಾಧ್ಯವಾಗದೆ ನಿರ್ಲಕ್ಷ್ಯ ವಹಿಸಿದ್ರು. ಇದಾದ ಕೆಲ ದಿನಗಳ ನಂತರ ಸುನಂದಮ್ಮ ಅವರ ಹಿರಿಯ ಮಗಳು ಜಯಲಕ್ಷ್ಮಿ ಅನಾರೋಗ್ಯದಿಂದ ಇಹಲೋಕ ತ್ಯಜಿಸಿದ್ರು. ಇದಾದ ಕೆಲವೇ ಸಮಯದಲ್ಲಿ ಸುನಂದಮ್ಮ ಅವರ ಪತಿ ಕೇಶವರಾವ್ ಕೂಡ ಇಹಲೋಕ ತ್ಯಜಿಸಿದ್ರು. ಈ ನಡುವೆ ಚಂದ್ರಶೇಖರ್ ಅವರ ಕನಸಲ್ಲಿ ಬರುವ ಸರ್ವ ಪಿತ್ರಾರ್ಜಿತ ಬಂದ ಪಾಳು ಬಿಟ್ಟ ಜಮೀನಿನಲ್ಲಿ ನಾಗಮೂರ್ತಿ ಪ್ರತಿಷ್ಠಾಪಿಸುವಂತೆ ಪದೇ ಪದೇ ಹೇಳ್ತಾ ಇತ್ತು. ಈ ಕಾರಣದಿಂದ ಹದಿನೆಂಟು ವರ್ಷಗಳ ಹಿಂದೆ ಸುನಂದಮ್ಮ ಅವರ ಕುಟುಂಬದವರು ಇಲ್ಲಿಗೆ ಬಂದು ನೆಲೆಸಿದ್ರು. ಇಲ್ಲಿಗೆ ಬಂದು ನೆಲೆಸಿದ ಮೇಲೆ ನಾಗದೇವತೆ ಹಾಗೂ ಚೌಡೇಶ್ವರಿ ಸೇರಿ ಪರಿವಾರ ದೇವತೆಗಳು ಇನ್ನಷ್ಟು ಸಂಕಷ್ಟವನ್ನ ತಂದೊಡ್ಡಿದ್ವು. ಆಗ ತಮ್ಮ ಜಮೀನಿನ ಕಾಡು ನೆಲ್ಲಿ ಮರದ ಕೆಳಗೆ ಹುತ್ತವಿರುವುದು ಇವರ ಗೋಚರಕ್ಕೆ ಬಂತು. ಇಲ್ಲಿನ ಸುತ್ತಮುತ್ತಲ ಪ್ರದೇಶದಲ್ಲಿ ಪದೇ ಪದೇ ಸರ್ಪ ಸಂಚಾರವೂ ಅಧಿಕವಾಗಿತ್ತು. ಇದೆಲ್ಲವನ್ನ ಅರಿತ ಕುಟುಂಬ ಇಲ್ಲಿ ಶಕ್ತಿಯುತವಾದ ನಾಗದೇವತೆ ಹಾಗೂ ಚೌಡೇಶ್ವರಿ, ವೀರಭದ್ರಸ್ವಾಮಿ ಹಾಗೂ ಪರಿವಾರ ದೇವತೆಗಳು ನೆಲೆಸಿರುವುದು ದೃಢಪಡಿಸಿಕೊಂಡ ಈ ಕುಟುಂಬ ತಡಮಾಡದೆ ತಮ್ಮ ಜಮೀನಿನಲ್ಲಿ ಇದ್ದ ಕಾಡು ನೆಲ್ಲಿಮರದ ಬುಡದಲ್ಲಿದ್ದ ಹುತ್ತದ ಮುಂಭಾಗ ಸಣ್ಣ ಗುಡಿಯನ್ನ ನಿರ್ಮಿಸಿ ಅಲ್ಲಿ ನಾಗದೇವತೆ ಮೂರ್ತಿ ಪ್ರತಿಷ್ಠಾಪಿಸಿ ಪೂಜಾ ಕಾರ್ಯಗಳನ್ನ ಪ್ರತಿನಿತ್ಯ ನೆರವೇರಿಸಲು ಪ್ರಾರಂಭಿಸಿದ್ರು. ನಂತರ ದಿನಗಳಲ್ಲಿ ದೇವರ ಅಪ್ಪಣೆಯಂತೆ ಇಲ್ಲಿ ಚೌಡೇಶ್ವರಿ ಹಾಗೂ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಗಳು ನಿರ್ಮಾಣವೂ ಆಯಿತು. ದೇವಸ್ಥಾನ ನಿರ್ಮಾಣದ ನಂತರ ದಿನಗಳಲ್ಲಿ ಹುಂಚದಕಟ್ಟೆ ಸುತ್ತಮುತ್ತಲ ಪ್ರದೇಶದಲ್ಲಿ ದಿನದಿಂದ ದಿನಕ್ಕೆ ರಾಮನಸರ ದೇವಸ್ಥಾನ ಪ್ರಸಿದ್ಧಿಯನ್ನ ಪಡೆದುಕೊಳ್ಳಲಾರಂಭಿಸಿತು. ಪ್ರಾರಂಭದ ದಿನದಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಭಕ್ತರು ಇಲ್ಲಿಗೆ ಬಂದು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ರು. ದಿನ ಕಳೆದಂತೆ, ವರ್ಷಗಳು ಉರುಳಿದಂತೆ ಜನರ ಬಾಯಿಂದ ಬಾಯಿಗೆ ಇಲ್ಲಿನ ದೇವಸ್ಥಾನ ಮಹಿಮೆ ಪ್ರಚಾರ ಪಡೆದುಕೊಂಡು ಪ್ರಸಿದ್ಧ ಕ್ಷೇತ್ರವಾಗಿ ಹೊರಹೊಮ್ಮಿತು. ಇಲ್ಲಿಂದ ಆರಂಭವಾದ ಶ್ರೀ ಕ್ಷೇತ್ರ ಜಿಲ್ಲೆ ಮಾತ್ರವಲ್ಲದೆ ರಾಜ್ಯದ ವಿವಿಧ ಮೂಲೆಗಳಿಂದ ಭಕ್ತರ ದಂಡೆ ಹರಿದು ಬರಲು ಆರಂಭಿಸಿದ್ದು, ಕಾಡು ನೆಲ್ಲಿ ಮರದ ಬುಡದಲ್ಲಿ ನೆಲೆ ನಿಂತಿರುವ ಶ್ರೀ ನಾಗದೇವತೆ ಬರುವ ಭಕ್ತರ ಇಷ್ಟಾರ್ಥವನ್ನ ಈಡೇರಿಸುತ್ತಾ ಕಳೆದ ಹದಿನೆಂಟು ವರ್ಷಗಳಿಂದ ಮಲೆನಾಡಿನ ಜನರ ಮನೆ ಮಾತಾಗಿದೆ.